ಹೆಂಗೆ ಸರಿಪಡಿಸಕ್ಕಾಗುತ್ತೆ?
ಖಂಡಿತವಾಗ್ಲೂ ಸರಿಪಡಿಸ್ತೀವಿ ನಾವು. ಅದಕ್ಕೋಸ್ಕರ ನಾವು ಬರ್ತಾ ಇರೋದು. ಇಲ್ಲಾಂದ್ರೆ ಸುಮ್ಮನೆ ಬಂದ್ಬಿಟ್ಟು ನಾನು TAPSMS ಅಧ್ಯಕ್ಷನಾಗಿ ಒಂದು MLA ಆಗಿ ನಾನು ಎರಡು ಜವಾಬ್ದಾರಿ ಇಟ್ಕೊಂಡು ಮೂರನೇ ಜವಾಬ್ದಾರಿಗೆ ಹೋಗ್ಬೇಕಂದ್ರೆ ಅಷ್ಟು ಟೈಮು ಸಿಗೋದಿಲ್ಲ ನಮಗೆ. ಇದನ್ನ ಯಾವುದೋ ಒಂದು ರೀತಿಯಲ್ಲಿ ಸರಿಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಬರ್ತಾ ಇರೋದು.
ಏನ್ ಬದಲಾವಣೆ ಆಗ್ಬೇಕು ಅನ್ಸುತ್ತೆ ಸರ್?
ಖಂಡಿತವಾಗ್ಲೂ ಹಳೇ ಏನು ಬ್ಯಾಂಕ್ ಇತ್ತು, 2013ರಿಂದ ಏನು ಬ್ಯಾಂಕ್ ಇತ್ತು ಆ ರೀತಿಯಲ್ಲಿ ತರಬೇಕು ಅನ್ನೋದು ಆಸೆ ಇದೆ, ತರ್ತೀವಿ.
2 ವರ್ಷದಿಂದ ಲೋನ್ಗಳು ರಿನ್ಯೂ ಆಗಿಲ್ಲ ಸರ್.
ಈಗ ಬ್ಯಾಲಹಳ್ಳಿ ಗೋವಿಂದಗೌಡರು
2 ವರ್ಷದಿಂದ ಲೋನ್ ರಿನ್ಯೂ ಆಗಿಲ್ಲ. ಕಟ್ಟವರು ರಿನ್ಯೂವಲ್ ಕಟ್ಟವರು ದುಡ್ಡು ತೊಗೊಂಡಿರೋ ಕಟ್ಟವರು ಸರಿಯಾಗಿ ಕಟ್ಟದೇ ಇರೋದ್ರಿಂದ ಕೊಡೋಕ್ಕಾಗ್ತಾ ಇಲ್ಲ. ಇನ್ನು ಅದನ್ನ ಏನಾದರೂ ರಿಕವರಿ ಮಾಡೋದು ಈ ಕೆಲಸವನ್ನು ಮಾಡಿ ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡಬೇಕು.
ಅಲ್ಲ ಸರ್, ಅಲ್ಲಿ ಭ್ರಷ್ಟಾಚಾರ ನಡೆದಿದೆ, ತನಿಖೆ ಆಗ್ಬೇಕು ಅಂತ ನೀವೇ ಎಲ್ಲ ಪ್ರಶ್ನೆ ಮಾಡ್ತಿದ್ದೀರಾ
ಇಲ್ಲ, ಅದು ಸಪ್ರೇಟಾಗಿ ಅದೊಂದು ಕಡೆ ಹೋಗ್ತಾ ಇದೆ. ಅದು ನಾವು ಹೇಳಿದ್ದೀವಿ, ನಿಜನೇ ಹೇಳಿರೋದು, 100% ನಿಜ. ನಾವು ಹೇಳಿರೋ ತನಿಖೆ ಅದು ಸ್ಟ್ಯಾಂಡ್, ಆ ಸ್ಟ್ಯಾಂಡಿಗೆ ನಾವು ಯಾವತ್ತೂ ಇರ್ತೀವಿ.
ಇವಾಗಲೂ ಅದ್ರಲ್ಲಿ ಸ್ಟ್ಯಾಂಡ್ ಇದೆ.
ಅದು ಒಂದು ಕಡೆ ನಡೀತಾ ಇದೆಯಲ್ಲ. ಇವಾಗ ಯಾರು MD ಯಾರು ಹೊಸಬರು ಬಂದವ್ರೆ, ಯಾರನ್ನ ಹಾಕಿದ್ದಾರೆ, ಯಾರನ್ನೋ ಬಂದಿದ್ದಾರೆ, ಅವರೆಲ್ಲ ಎನ್ಕ್ವೈರಿ ಮಾಡ್ತಾರೆ.
ನನಗೆ ಮದನ್ ಕ್ಯಾಮ್ರಾ ಬರ್ತಾ ಇದೆ.
ಇನ್ನು ಕೋರ್ಟ್ಗಳಲ್ಲಿ ಇದ್ದಾವೆ, ಎಲ್ಲ ಇದಾವೆ. ಅದು ಒಂದೊಂದು ಹಂತ ಹಂತವಾಗಿ ಕೋರ್ಟ್ಗಳಲ್ಲಿ ಯಾವಾಗ ತೀರ್ಮಾನ ಆಗುತ್ತೆ ಅವಾಗ ಹೋಗ್ತಾ ಇರ್ತದೆ.
ಸರ್, ಈಗ ಬ್ಯಾಲಹಳ್ಳಿ ಗೋವಿಂದಗೌಡರ ಮೇಲೆ ಕೂಡ FIR ಇದೆ ಸರ್.
ಕೊಂಚ ಮಾಡಿ ಪಟ್ಕೊಂಡನೆ
ತಿರ್ಗಾ ಅವ್ರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ನೀವು ತನಿಖೆ ಆಗಬೇಕು ಅಂತ ಇದ್ದೀರಾ. ಅವ್ರೇನಾರು ಆಯ್ಕೆ ಆಗಿ ಬಂದ್ರೆ ತನಿಖೆಗೆ ಸಹಕಾರ ಹೆಂಗ್ ಸಿಗುತ್ತೆ?
ಇಲ್ಲ, ತನಿಖೆಗೆ ಇವಾಗ ತನಿಖೆ ಮಾಡೋದಂದ್ರೆ ನೀವು ನಾವು ಮಾತಾಡೋದಲ್ಲ ರೀ, ಪೇಪರ್ಸ್ ನೋಡೋದು ಯಾರು, ಯಾವ ಪೇಪರ್ಸು ಏನಾಗಿದೆ, ಯಾವ್ಯಾವ ಟೈಮಲ್ಲಿ ಏನೇನಾಗಿದೆ ಪೇಪರ್ಸ್ ನೋಡ್ತಾರೆ.
నాకు కుంకుమ ఉంది.
ಪೇಪರ್ಗೂ ಡೈರೆಕ್ಟರ್ಗೂ ಏನು ಸಂಬಂಧ ಇರುತ್ತೆ? ಅವ್ರು ಬಂದಾಗ ನಾವೆಲ್ಲ ಸಹಕಾರ ಮಾಡಿ ಅವ್ರಿಗೆ ಏನು ಬೇಕು ಸಪೋರ್ಟ್ ಮಾಡ್ತೀವಿ.
ಸರ್, ಈಗ DCC ಬ್ಯಾಂಕಲ್ಲಿ ರಾಜಕೀಯ ಹೆಚ್ಚಾಗಿ ಜನರಿಗೆ ತೊಂದರೆ ಆಗ್ತಾ ಇದೆ, ಸಾಲ ಸಿಗ್ತಾ ಇಲ್ಲ ಅಂತ.
Sir
ಯಾರಿಗೆ ತೊಂದರೆ ಆಗಿದೆ?
ಈ ಮಹಿಳೆಯರಿಗೆ ಯಾರಿಗೂ ಸಾಲ ಸಿಗ್ತಾ ಇಲ್ವಲ್ಲ?
ಸಾಲ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ. ಅದೇನಪ್ಪ, ಬರೀ ಕೋಲಾರ ತಾಲೂಕಲ್ಲಿ 1000 ಸಂಘಗಳು NP ಆಗಿದೆ, 1000 ಚಿಲ್ಲರೆ ಸಂಘಗಳು NP ಆಗಿದ್ದಾವೆ. ಚಿಂತಾಮಣಿನಲ್ಲಿ 1300 1400 NP ಆಗಿದ್ದಾವೆ ಸಂಘಗಳು. ಆ ರೀತಿಯಲ್ಲಿ NP ಆದಾಗ ನಾನ್ ಪೇಮೆಂಟ್ ಇದು ಬಂದಾಗ ಹೆಂಗೆ ಬ್ಯಾಂಕ್ ಪೇಮೆಂಟ್ ಕೊಡೋಕ್ಕಾಗುತ್ತೆ? ಕೊಡೋಕ್ಕಾಗೋದಿಲ್ಲ. ಬ್ಯಾಂಕು ಇವಾಗ ಕೊಟ್ಟಿರೋ ದುಡ್ಡು ವಾಪಸ್ ಬಂದರೆ ತಾನೇ ಅವ್ರಿಗೆ
ಕ್ಯಾಮ್ರಾ ಚೂರು ಬರ್ತಿದೆಯಲ್ಲ.
ನೋಡಿಲ್ಲ, ಫ್ರೇಮಲ್ಲಿ ಕಾಣಿಸ್ಲಿಲ್ಲ.
ಪೇಮೆಂಟ್ ಕೊಡೋಕ್ಕಾಗೋದು. ಕೊಟ್ಟಿರೋ ದುಡ್ಡು ವಾಪಸ್ ಬರದೇ ಇರೋದ್ರಿಂದ ಪೇಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ.
ಸರ್, ಕೆಲವೊಂದ್ ಕಡೆ ಕೊಟ್ಟೇ ಇಲ್ಲ, ನಕಲಿ ಖಾತೆ
ಯಾರು
ದೀಪಕ್ ಸಾಕ್ ಬಿಡಿ.
ಅನ್ನೋದು
ಹೇಳೋರು?
ಅವು ಇದಾವೆ ಅಂತ ಎಲ್ಲ ಗೊತ್ತಿದೆ, ಎಲ್ಲರೂ ಕಂಪ್ಲೇಂಟ್ಸ್ ಕೊಟ್ಟಿದೆ ಆಲ್ರೆಡಿ.
ಅವ್ರಿಗೆಲ್ಲ ಅರ್ಥ ಮಾಡ್ಕೊಬೇಕು.
ಮೊನ್ನೆ ಎಲ್ಲ ಪೊಲೀಸ್ ಸ್ಟೇಷನ್ಗಳಾಗಿ ಕಂಪ್ಲೇಂಟ್ಗಳು ನಿಮ್ಮ ಮೀಡಿಯಾಗಳಲ್ಲೇ ನಾವು ನೋಡಿದ್ವಿ, ಕಂಪ್ಲೇಂಟ್ಗಳು ಆಗಿದಾವೆ ಎಲ್ಲ.
ಸರ್.
ಸರ್ ಸರ್ ಈಗ
ಇವತ್ತು ವಿಜಯನಗರದಲ್ಲಿ ಸಮಾವೇಶ ನಡೀತಿದೆ, ಕಾಂಗ್ರೆಸ್ ಸಮಾವೇಶ. ಅದನ್ನ ಬಿಜೆಪಿ ಅವರು ಟೀಕೆ ಮಾಡ್ತಿದ್ದಾರೆ ಸರ್.
ಇಲ್ಲ, ಅದು ಇವಾಗ DCC bank ಅಂತ ಮಾತಾಡಿ, ವಿಜಯನಗರದಲ್ಲಿ ಮಾಡ್ತಾ ಇರೋದು BJP
ಸರ್ ಸರ್
ಅಲ್ಲ, ಸಾಧನಾ ಸಮಾವೇಶ ಇಲ್ಲ, ಕಾಂಗ್ರೆಸ್ ಅವ್ರದ್ದು ಏನು ಸಾಧನೆ ಇಲ್ಲ, ಸಮಾವೇಶ
ಅವರು ಅಲ್ಲಿ ಅದು ಸಾಧನ.
ಸಾಧನೆ ಇಲ್ಲ ಅಂತ
ಮಾಡ್ತಿದ್ದಾರೆ.
ಅದೆಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಅದ್ರ ಬಗ್ಗೆ ತಿರ್ಗಾ ನಾಳೆ ಮಾತಾಡ್ತೀನಿ.
ಇರಪ್ಪ ಒಂದು ನಿಮಿಷ, ಏನು ಪಟ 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 ಅಂತ ಕೇಳ್ತಾರೆ.
ಇವತ್ತು ಮಾತಾಡಲ್ಲ, ಇವತ್ತು DCC bank ಮಾತ್ರ.
ಬೇರೆ ಏನು
ಸರ್, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಬಗ್ಗೆ ನೀವು ಹೇಳಿಕೆ ಕೊಟ್ಟಾದ್ಮೇಲೆ ನೀವು ಕ್ಷಮೆಯಾಚನೆ ಮಾಡಬೇಕು ಅಂತ ರಾಜ್ಯಾದ್ಯಂತ ಎಲ್ಲ ರಾಜಕೀಯ ಪಕ್ಷದ ನಾಯಕರನ್ನು ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಬೇರೆ
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸಂದರ್ಭ ಬಂದಾಗ ಹೇಳ್ತೀನಿ ಅದ್ರ ಬಗ್ಗೆ.
ಅಲ್ಲ ಸರ್, ಇವಾಗ ಈಗ ನೀವು ಕೊಟ್ಟಂತ, ಅಲ್ಲ ಸರ್, ನೀವು ಕೊಟ್ಟಂತ ಹೇಳಿಕೆ ಮೇಲೆ ಇವತ್ತು ನೀವು ಸ್ಟ್ಯಾಂಡ್ ಆಗಿದ್ದೀರಾ ಅಂತ.
ಏನು ಸಂದರ್ಭ ಬಂದಾಗ ಅದ್ರ ಬಗ್ಗೆ ಹೇಳ್ತೀನಿ ನಾನು. ಆ ಸಂದರ್ಭ ಬಂದಾಗ ಯಾರ್ಯಾರು ಏನೇನು ಮಾತಾಡಿದಾರೋ ಅದೆಲ್ಲ ನೋಡಿಕೊಂಡು ಅದಾದ್ಮೇಲೆ ನಾನು ಮಾತಾಡ್ತೀನಿ.
ಅಲ್ಲ ಸರ್, ಈಗ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ ಸರ್.
ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಈಗ ಎಷ್ಟು ಯುದ್ಧ ವಿಮಾನಗಳನ್ನ ಬಳಸಿದ್ರಿ ಅಂತ ಅಂದ್ಬಿಟ್ಟು ಜೈಶಂಕರ್ ಅವರು ಕೇಳಿದ್ದಾರೆ. ಜೈಶಂಕರ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ನಾವು ಮೊದಲೇ ಯುದ್ಧ ಮಾಡೋದನ್ನ ಅಥವಾ ಆಪರೇಷನ್ ನಾವು ಸಿಂಧೂರ್ ಕಾರ್ಯಾಚರಣೆ ಅವ್ರಿಗೆ ಮಾಹಿತಿ ಇತ್ತು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದ್ರ ಬಗ್ಗೆ
ರಾಹುಲ್ ಗಾಂಧಿ ಅವರು ಏನು ಟ್ವೀಟ್ ಮಾಡಿದ್ದಾರೆ ಅನ್ನೋದನ್ನ ಟ್ವೀಟಲ್ಲಿ ಹೋಗಿ ನೋಡಿಕೊಂಡು ಆಮೇಲೆ ನಾನು ಮಾತಾಡ್ತೀನಿ.
ಅಲ್ಲ, ನಿಮ್ಗೇನಾದ್ರು
ಅಲ್ಲ ಸರ್, ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಅಲ್ಲ, ಮೇಲೆ FIR ಆಗಬೇಕು ಅಂತ.
ಮುಜುಗರ ಏನಾದ್ರು? ಸರ್, ಮುಜುಗರ ಏನಾರು ಆಯ್ತಾ ನಿಮಗೆ 2-3 ದಿನದಿಂದ?
ಒಂದೇ ಒಂದು ಹೇಳ್ತೀನಿ, ಚೆನ್ನಾಗಿ ಕೇಳ್ಕೊಳ್ರಿ ನೀವೆಲ್ಲ. ನಾನು ನಿನ್ನಿಂದ ಏನು ಜೀವನ ಮಾಡ್ತಾ ಇಲ್ಲ, ಇವರಿಂದ ಜೀವನ ಮಾಡ್ತಾ ಇಲ್ಲ, ಇವರಿಂದ ಜೀವನ ಮಾಡ್ತಾ ಇಲ್ಲ, ಇನ್ನೊಬ್ಬರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ. ನನ್ನನ್ನು ನಾನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನನಗೆ ಯಾವ್ದ್ರಿಂದನೂ ಯಾವುದು ನಾನು ಎಕ್ಸ್ಪೆಕ್ಟೇಷನ್ ಎಲ್ಲೂ ಇರೋದಿಲ್ಲ. ಇರೋದನ್ನು ಮಾತಾಡ್ತೀನಿ, ಅದು ನನ್ನ ಹ್ಯಾಬಿ. ಇರೋದನ್ನು ಮಾತಾಡ್ತೀನಿ, ನನ್ನ ಹ್ಯಾಬಿ ಅದು, ಆಯಿತಾ? ಮುಜುಗರ ಆಗೋದಕ್ಕೆ ನಾನೇನು ತಪ್ಪು ಮಾಡಿಲ್ಲ, ಯಾರ್ದು ಮನೆ ಹೊಡೆದಿಲ್ಲ, ಯಾರ ಹತ್ರ ನಾನು ಸಾಲ ತೊಗೊಂಡಿಲ್ಲ, ದುಡ್ಡು ಹೊಡೆದಿಲ್ಲ, ಏನೂ ಮಾಡಿಲ್ಲ. ಎಲ್ಲೂ ನನಗೆ ಸಾಲನೂ ಇಲ್ಲ, ಯಾರಿಗೂ ಕೊಡಬೇಕಾಗಿರುವಂಥ ಅವಶ್ಯಕತೆಯೂ ಯಾರಿಗೂ ಇಲ್ಲ ನನಗೆ. ಇದ್ದರೆ ನನಗೆ ಸಾಲ ಬ್ಯಾಂಕಲ್ಲಿ
ಅಲ್ಲ ಸರ್, ಸೇನೆ ಬಗ್ಗೆ ಮಾತಾಡುವಾಗ
ಇರ್ತವೆ, ಅದಿರ್ತವೆ, ಅಷ್ಟು ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ, ಯಾವುದು ಇಲ್ಲ. ಅದರಿಂದ ನೀವು ಕೇಳಿದ್ದಕ್ಕೆ ನಾನು ನಮ್ಮ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿರುವಂಥ, ನಮ್ಮ ನಾಯಕರು ಟ್ವೀಟ್ ಮಾಡಿರುವಂಥದ್ದು ನೋಡಿ ನಾಳೆ ಆನ್ಸರ್. BJP ಬಗ್ಗೆ ಏನು ಬೇಡ.